ನೋಡಿ, ಈ ಥರದೇ ಒಂದು ಇಪ್ಪತ್ತೈದು ಮೂಟೆ ಆದದ್ದು. ನಾನೆಲ್ಲೋ ಒಂದು ಹತ್ತು ಮೂಟೆ ಆಯಿತು ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಇಪ್ಪತ್ತೈದು ಚೀಲ ಆಯ್ತು. ಈ ಥರದಲ್ಲಿ ಒಳ್ಳೆ ಗೊಬ್ಬರನೇ ಸಿಕ್ತು, ಚೆನ್ನಾಗಾಯ್ತು ಗೊಬ್ಬರ. ನಮಸ್ಕಾರ ಸ್ನೇಹಿತರೆ, ಇವತ್ತೇನಪ್ಪ ಕೆಲಸ ಅಂದರೆ ಸ್ನೇಹಿತರೆ, ನಾನು ಮೇಕೆಗಳ್ನ ಸಾಕಿದ್ದೆ ವಾತ್ಕೊಳ. ಅದ್ರ ಪಿಕ್ಕೆ ಮೊದಲು ಒಂದು ಟ್ಯಾಕ್ಟ್ರಿ ಇತ್ತು, ಆಗಿತ್ತು, ತೋಟಕ್ಕೆ ಹಾಕ್ಬಿಟ್ಟಿದ್ದೆ ರೇಷ್ಮೆ ತೋಟಕ್ಕೆ. ಇನ್ನೂ ಒಂದು ಇಪ್ಪತ್ತೈದು ಚೀಲ ಇತ್ತು, ಅದು ಮಧ್ಯಾಹ್ನದಿಂದ ಹೊಡಿತಾ ಇದೆ, ಸಾಯಂಕಾಲ ಗಂಟ ಹೊಡೆದೆ ಇವತ್ತು. ನೋಡಿ ವಾತ್ಗಳು ಸಾಕಿದ್ರೆ ಏನು ಲಾಭ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇನ್ನು ಎರಡು ವಾತವೆ, ಇಪ್ಪತ್ತು ವಾತ್ ಇಪ್ಪತ್ತೆರಡು ವಾತಲ್ಲಿ ಎಲ್ಲ ತಗೊಂಟೋದ್ರು. ವಾತ್ಗಳು ಸಾಕಿದ್ರೆ ಡಿಮ್ಯಾಂಡು ನಾಟಿ ವಾತ್ಗಳಿಗೆ ಬರ್ತಾ ಇರ್ತಾರೆ ಗಿರಾಕಿಗಳು. ಇವೆರಡು ವಾತ್ಗೂ ಮೊನ್ನೆ ದಿನ ಬಂದಿದ್ರು, ನಾನೇ ಕೊಡಲ್ಲ ಹಬ್ಬಗಂಟ ಉಗಾದಿ ಹಬ್ಬಗಂಟ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ನೋಡಿ ಕಮ್ಮಿ ಬಜೆಟಲ್ಲೇ ಒಂದು ಸ್ಟ್ಯಾಂಡ್ ಮಾಡ್ಕೊಂಡಿದ್ದೆ. ವಾತ್ಗಳು ಸಾಕಿದ್ರೆ ಶ್ರಮ ಅದೇ, ಕಷ್ಟ ಆದ್ರೂ ಲಾಭ ಅದೇ. ಸಖತ್ ಹಿಂಸೆ, ಸ್ವಲ್ಪ ಕಷ್ಟಪಡಬೇಕು, ಘಾಸಿ ತಗೋತದೆ ಸಾನೆ. ಆದರೆ ಏನಪ್ಪ ಅಂದರೆ ಅದ್ರ ಪಿಕ್ಕೆಗಳು ರೇಷ್ಮೆ ತೋಟಕ್ಕೆ ಒಳ್ಳೆ ಅನುಕೂಲ ಆಯ್ತಿದೆ. ಕೆಳಗಡೆ ತುಂಬಿತ್ತು ನೋಡಿ, ಇನ್ನೆರಡು ಚೀಲ ತುಂಬಿ ಮಡಗಿದ್ದೀನಿ ನಾನು. ಹೇಳ್ದಾಗ ಮಧ್ಯಾಹ್ನದಿಂದ ಎಲ್ಲ ಹೊಡೆದೆ ಎಲ್ಲ ತೋಟಕ್ಕೆ, ಒಂದು ತೋಟಕ್ಕೆ ಪೂರ್ತಿ ಗೊಬ್ಬರ ಏನಪ್ಪ ಮಾಡೋದು ಅಂತ ಇದೆ. ಹೆಂಗೋ ಇಲ್ಲೇ ಒಂದು ಇಪ್ಪತ್ತೈದು ಚೀಲ ಆಯಿತು ಇದ್ರ ಚೀಲ ಬೂಸು ಚೀಲದಲ್ಲಿ, ಪರವಾಗಿಲ್ಲ. ಬೀರಿ ಪಿಕ್ಕೆನೆ, ಪ್ಯೂರ್ ಪಿಕ್ಕೆನೆ. ನೋಡಿ ವಾತ್ಗಳು ಸಾಕೊಂಡ್ರೆ ಎಷ್ಟು ಅನುಕೂಲ ಆಯ್ತದೆ ಅಂತ. ಕಷ್ಟ ಆದರೆ ಶ್ರಮ ಜಾಸ್ತಿ, ವಾತ್ಗಳು ಮೇಯಿಸ್ಬೇಕಾದ್ರೆ ಮೇವು ಬೇಕು, ಮೇವು ಮೇಂಟೆನೆನ್ಸ್ ಜಾಸ್ತಿ. ಚೆಂಡಿದು ಇವೆಲ್ಲ ಲೆಕ್ಕಕ್ಕಿಲ್ಲ. ಮೇವು ಮೇಂಟೈನ್ ಮಾಡಿಕೊಂಡ್ರೆ ವಾತ್ಗಳಲ್ಲೂ ಲಾಭ ಅದೇ. ನೋಡಿ ಏನಪ್ಪ ಅಂದರೆ ಸ್ನೇಹಿತರೆ, ವಾತ್ಗಳಲ್ಲಿ ಮೆಡಿಸನ್ಗಳು ಇವೆಲ್ಲ ನೀಟಾಗಿ ತಿಳ್ಕೊಂಡಿರ್ಬೇಕು, ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ಮಾತ್ರ. ಅದಾದಮೇಲೆ ನೋಡಿ ಇವೇ ಉಳಿಸ್ಕೊಂಡಿದ್ದೀನಿ, ಇವೆರಡು ತಗೊಂಡಿದ್ದೆ. ಇವೇ ದೊಡ್ಡ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನೋಡಿ, ಇದೊಂದು ಹೆಣ್ಮರಿ, ಇದೊಂದು ಹೆಣ್ಮರಿ, ಅದು ತಾಯಿ ಫಲವಾಗದೆ ಅದು ಅದು ಈ ಸತಿ ಒಂದು ಎರಡು ಮರಿ ಹಾಕಿದ್ರೆ ಇವೇ ಒಂದು ಹಿಟ್ಟು ತಗೊಂಡು ಮರಿ ಹಾಕಿದ್ರೆ ಇವೇ ಆಯಿತು ಅಂದ್ಬಿಟ್ಟು ಇದರಿಂದನೇ ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಾಕೊಂಡಿದ್ದೀನಿ ಇವ. ನೋಡಿ ಈ ಥರ ಕೆಲಸಗಳು ಮರಿಯಿಂದನೇ ದೊಡ್ಡದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಆಸೆ. ಯಾಕೆಂದರೆ ಏಕ್ದಮ್ ಬಂಡವಾಳ ಹಾಕಿದ್ರೆ ತಲೆ ಮೇಲೆ ಬಂದ್ಬಿಡ್ತದೆ. ಆಡುಗಳು ಸಾಕೊಂಡು ಮರಿಗಳು ಮಾಡಿಕೊಂಡ್ರೆ ಅದರಿಂದ ಲಾಭ ಪಡ್ಕೊಂಡ್ರೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ನೋಡಿ ಇವತ್ತು ಕೆಲಸ ಆಯಿತು ಸ್ನೇಹಿತರೆ. ಇದೇ ನೋಡಿ ಸ್ನೇಹಿತರೆ ತೋಟ ಈ ಥರ ರೆಡಿ ಮಾಡಿದ್ದೀನಿ. ನಾಳೆ ಕೂಪರ್ ಹೊಡಿಬೇಕು, ಅದಕ್ಕೋಸ್ಕರ ಇದಕ್ಕೆ ಇಪ್ಪತ್ತೈದು ಮೂಟೆ ಗೊಬ್ಬರ ಹಾಕಿದ್ದೀನಿ. ಈಗೆಲ್ಲ ನೋಡಿ ಈ ಥರ ಕಣ್ಣು ಬತ್ತಾದ, ಈ ಥರ ಎರಡು ಮೇ ಹೊಡೆದು ತಿನ್ನ ನಿಲ್ಲಿಸಿದೆ, ಚೆನ್ನಾಗಿ ಕಾವಿಲಿ ಕಣ್ಣು ಬರಲಿ ಅಂದ್ಬಿಟ್ಟು ಎಲ್ಲ ನೋಡಿ ಈ ಥರ ಕಣ್ಣು ಬಂದಿದೆ. ಈಗ ನಾಳೆ ಕೂಪರ್ ಹೊಡೆದ್ಬಿಡ್ತೀನಿ. ಈ ಸೈಡು ಈಗ ಬತ್ತಾದೆ, ಧೂಳು ಮಾಡಿ ಚೆನ್ನಾಗಿ ಹದ ಮಾಡಿ ಈ ಥರ ಬರ್ತದೆ ನೋಡಿ ಕಣ್ಣು.
ಏನೇ ಆಗಲಿ ಸ್ನೇಹಿತರೆ, ರೇಷ್ಮೆ ತೋಟಗಳನ್ನ ಉತ್ತಿ ಗೊಬ್ಬರ ಹಾಕಿ ರೆಡಿ ಮಾಡಿ ಹದ ಮಾಡದೆ ಹೋದರೆ ಸೊಪ್ಪೆ ಬರಲ್ಲ. ಕೊರೆಗೆ ಹೋದ ಬ್ಯಾಚು ಚೂರು ಸೊಪ್ಪೆ ಬರಲ್ಲ, ಗೊತ್ತಿರ್ಬೋದು ನಿಮಗೆ. ಈಗೇನೋ ಸ್ವಲ್ಪ ಬಿಸಿಲು ಹೊಡಿತಾ ಇರೋ ದೆಸೆಯಿಂದ ಸೊಪ್ಪು ಬತ್ತದೆ. ಧೂಳು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಿಗಿಯಾಗಿರೋದು ನೆಲ, ಅದ್ರ ದೆಸೆಯಿಂದಲೇ ಬೇರುಗಳು ಹೋಗಿ ಅದ್ರ ಇದ್ರ ಅಂಶನ ಎಳ್ಕೊಳ್ಳೋಕ್ಕೆ ಅವಕ್ಕೆ ಅವಕಾಶ ಇರಲ್ತು. ಸಾರಾಂಶನ ನಾವು ಹಾಕ್ದಂಥ ಗೊಬ್ಬರ ಮೇವುದ ಲೂಸ್ ಮಾಡಿದಾಗ ಭೂಮಿ ಒಳಗಡೆ ಬಿಸಿ ಬಂದಾಗ ಗೊಬ್ಬರ ತಿರುವಾಕ್ದಾಗ ಮೇಲ್ಗಡೆ ಕೆಳಗಡೆ ಹೋದಾಗ ಅವಕ್ಕೆ ಹೊಸ ಬೇರು ಬಂದಾಗ ಹೊಸ ಜೀವ ಬಂದಂಗೆ ಆಯ್ತದೆ. ಅವಾಗೆಲ್ಲ ಒಡ್ಕೋತಾವ. ಅವಾಗ ಮೂಟೆ ತಂದು ಹಾಕಿದ್ದೀನಿ, ಪಿಕ್ಕೆ ಮೂಟೆ ತೋರಿಸ್ತೀನಿ ರೀ ನಿಮಗೆ. ಈ ಥರ ಇದೆ ನೋಡಿ ಪಿಕ್ಕೆ, ಪ್ಯೂರ್ ಪಿಕ್ಕೆನೇ, ಆಡಿನ ಪಿಕ್ಕೆ. ಆಮೇಲೆ ನಟಿ ಹಸಿಂದು ನಾಟಿ ಹಸಿಂದು ಗೊಬ್ಬರ ಇರ್ತದೆ ಸಗಣಿ, ಅದ್ರ ಮುಂದೆ ಇವೆರಡ್ರ ಮುಂದೆ ಯಾವ ಗೊಬ್ಬರನೂ ಇಲ್ಲ ಸ್ನೇಹಿತರೆ. ನೋಡಿ ಯಾವ ಥರ ಇದೆ ಅಂತ, ಒಳ್ಳೆ ಬಿರಿ ಪಿಕ್ಕೆ ಏನಿಲ್ಲ. ಈ ಥರದೇ ಒಂದು ಇಪ್ಪತ್ತೈದು ಮೂಟೆ ಆದದ್ದು. ನಾನೆಲ್ಲೋ ಒಂದು ಹತ್ತು ಮೂಟೆ ಆಯಿತು ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಇಪ್ಪತ್ತೈದು ಚೀಲ ಆಯ್ತು. ಈ ಥರದಲ್ಲಿ ಒಳ್ಳೆ ಗೊಬ್ಬರನೇ ಸಿಕ್ತು, ಚೆನ್ನಾಗಾಯ್ತು ಗೊಬ್ಬರ.